ನಮಸ್ಕಾರ ರೀ ಎಲ್ಲರಿಗೂ, ರಾಮನವಮಿಯ ಶುಭಾಶಯಗಳು. ರಾಮನಿಗೆ ಅತಿ ಇಷ್ಟವಾದದ್ದು ಗೋಧಿ ಉಂಡೆ ಮಾಡ್ಕೊಳ್ಳೋಣಂತ. ಇದು ರಾಮನ ಪ್ರಸಾದನೂ ಅಂತಾರೆ ಇದಕ್ಕೆ. ಇದಕ್ಕೇನು ಭಾಳ ಸರಳ ರೀ ಇದು. ತುಪ್ಪ ಹಾಕಿ ಗೋಧಿ ಹಿಟ್ಟನ್ನ ಚಂದಂಗೆ ಹುರ್ಕೋಬೇಕು. ಒಮ್ಮೆ ತುಪ್ಪ ಸುರ್ಕೊಂಡು ಹುರ್ಕೋಬಾರ್ದು. ಸ್ವಲ್ಪ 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 ಹಿಟ್ಟು ಹುರ್ದಂಗೆ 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 ಮ್ಯಾಲೆ ತುಪ್ಪ ಹಾಕೊಂತ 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 ಹುರ್ಕೊಂತ ಹೋಗ್ಬೇಕು. ಕೈಯಾಗ ಹಿಟ್ಟು ಹಗುರಾಗ್ಬೇಕು, ಹಿಟ್ಟು ಕಂಪು ವಾಸನೆ ಬರ್ಬೇಕು, ಅಲ್ಲಿವರೆಗೂ ಈ ಹಿಟ್ಟು ಹುರಿಬೇಕು ನೋಡ್ರಿ. ಆಮೇಲೆ ಇದನ್ನ ಹುರಿದ ಮೇಲೆ ಎತ್ತಿ ಸೈಡಿಗೆ ಇಟ್ಬಿಡ್ರಿ, ಹಿಟ್ಟು ತಣ್ಣಗಾಗ್ಬೇಕು. ಆಮೇಲೆ ಒಂದು ಗ್ಲಾಸ ಸಕ್ಕರೆ ಬೀಸ್ಕೋಬೇಕ್ರಿ. ಇದು ಒಂದು ಗ್ಲಾಸ್ ಸಕ್ಕರೆ ಅಂದ್ರೆ 2 ಕಪ್ ಗೋಧಿ ಹಿಟ್ಟಿಗೆ 1 ಗ್ಲಾಸ್ ಸಕ್ಕರೆ ತೊಗೊಂಡೀನಿ ನಾನು. ನಿಮ್ಗೆ ಎಷ್ಟು ಎಕ್ಸ್ಟ್ರಾ ಬೇಕಂದ್ರೆ ಸ್ವಲ್ಪ ಹಾಕೋಬೋದು ನೀವು. ಇದು ಕರೆಕ್ಟ್ ಆಗುತ್ತಾ, ನಾರ್ಮಲ್ ಸ್ವೀಟ್ ಇದು. ಆಮೇಲೆ ಈ ಥರ ಎಲ್ಲ ಚಂದಂಗೆ ಹಿಟ್ಟು ತಣ್ಣಗಾದ್ಮೇಲೆ ಸಕ್ಕರೆ ಮಿಕ್ಸ್ ಮಾಡಬೇಕು. ಇಲ್ಲಾಂದ್ರೆ ಉಂಡೆ ಸರಿ ಆಗೋದಿಲ್ಲ, ಜಿಬಿ ಜಿಬಿ ಆಗ್ತಾವೆ. ಸ್ವಲ್ಪ ಹಿಟ್ಟು ಬಿಸಿದ್ರು ಉಂಡೆ ಕೆಟ್ಟು ಹೋಗ್ಬಿಡ್ತಾವೆ. ಹಿಂಗೆ ಪೂರ್ತಿ ಹಿಟ್ಟು ತಣ್ಣಗಾದ್ಮೇಲೆ ಸಕ್ಕರೆ ಬೆರೆಸಿ ಚಂದಂಗೆ ಮಿಕ್ಸ್ ಮಾಡಿ ಈ ಥರ ಲಡ್ಡು ಮಾಡ್ಕೋಬೇಕು ನೋಡ್ರಿ. ಈ ಒಂದು 15 ದಿವ್ಸ ಇಟ್ರೂ ಹಾಳಾಗೋದಿಲ್ಲ, ಮಸ್ತು ಉಂಡೆ ಆಗ್ತವೆ. ಒಮ್ಮೆ ಟ್ರೈ ಮಾಡಿ ನೋಡಿರಿ.
राम देखे सिया, मा सिया राम।